ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಣೆ. ಕಾರಟಗಿ ನವನಗರ ಕಮ್ಮವಾರಿ ಶಿಕ್ಷಣ ಸಂಸ್ಥೆ ರೆಡ್ಡಿ ವೀರಣ್ಣ ಸಂಜೀವಪ್ಪ ವಸತಿ ಶಾಲೆಯಲ್ಲಿ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಲಾಯಿತು. ಕಮ್ಮವಾರಿ ಸಂಸ್ಥೆಯ ಅಧ್ಯಕ್ಷ ಹಾಗೂ ಕಾಡ ಮಾಜಿ ಅಧ್ಯಕ್ಷ ಕೊಲ್ಲ ಶೇಷಗಿರಿರಾವ್ ಕಾರ್ಯಕ್ರಮ ಉದ್ಘಾಟಿಸಿ, ಯೋಗವು ಬಹಳ ಹಳೆಯ ಅಭ್ಯಾಸವಾಗಿದ್ದು ಪ್ರಾಚೀನ ಪುರಾಣ ಕಾಲದಿಂದಲೂ ದೇಶದಲ್ಲಿ ಅನುಸರಿಸುತ್ತಾ ಬರಲಾಗಿದೆ. ಯೋಗ ದಿನಾಚರಣೆ ಆಚರಣೆ ಬಗ್ಗೆ ಎರಡು ಸಾವಿರ ಹದಿನಾಲ್ಕು ಸೆಪ್ಟೆಂಬರ್ನಲ್ಲಿ ನಡೆದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಮೊದಲ ಬಾರಿಗೆ ಪ್ರಧಾನಿ ಮೋದಿಯವರು ಪ್ರಸ್ತಾಪವನ್ನು ಮಂಡಿಸಿದ್ದರು. ವಿಶ್ವಸಂಸ್ಥೆಗೆ ಇದು ಐತಿಹಾಸಿಕ ಕ್ಷಣವಾಗಿದ್ದು ಅದರ ಸದಸ್ಯ ರಾಷ್ಟ್ರಗಳು ಅಭೂತಪೂರ್ವ ಬೆಂಬಲ ಸೂಚಿಸಿದ್ದರು. ವಿಶ್ವಸಂಸ್ಥೆಯ ಒಂದು ಹಂಡ್ರೆಡ್ ತೊಂಬತ್ಮೂರು ರಾಷ್ಟ್ರಗಳ ಪೈಕಿ ಒಂದು ಹಂಡ್ರೆಡ್ ಎಪ್ಪತ್ತೇಳು ದೇಶಗಳು ಅನುಮೋದನೆಯನ್ನು ನೀಡಿದ್ದವು ಎಂದರು. ನಂತರ ಪತಾಂಜಲಿ ಯೋಗ ಸಮಿತಿ ಕಾರಟಗಿ ತಾಲೂಕು ಘಟಕದ ವಿಶೇಷ ತರಬೇತುದಾರ ಪ್ರಸಾದ್ ಚಿಟ್ಟೂರಿ, ಪೂರ್ಣಿಮಾ ಇವರು ವಿದ್ಯಾರ್ಥಿಗಳಿಗೆ ಯೋಗ ಅಭ್ಯಾಸ ಮಾಡಿಸಿದರು. ಈ ಸಂದರ್ಭದಲ್ಲಿ ಆಡಳಿತ ಅಧಿಕಾರಿ ಶ್ರೀಮನ್ನಾರಾಯಣ, ಪ್ರಾಚಾರ್ಯರು ಕೆಎಸ್ ಗುರುಮಠ್, ಉಪ ಪ್ರಾಚಾರ್ಯರು ವಸಂತ ದೇಸಾಯಿ, ಬಾಲಗುರುಕುಲ ಮುಖ್ಯಸ್ಥರಾದ ಶ್ರೀದೇವಿ ಕೊಲ್ಲಾ, ಅಮರೇಶ್, ಗೋಪಿ, ಶಿಕ್ಷಕ ವೃಂದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ. ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ. ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ.
ಹಬ್ಬದ ತರ ಆಚರಣೆ ಮಾಡ್ತೇವೆ. ನೇರವಾಗಿ ಕೂತ್ಕೊಂಡಿದ್ದೀರಲ್ಲ, ಹಾಗೆ ನಿಂತ್ಕೊಳ್ಳಿ, ಎದ್ದು ನಿಂತ್ಕೊಳ್ಳಿ. ಇದ್ದೀರಿ, ಇನ್ನು ನೀವು ಟೀನೇಜರ್ಸ್ ಬಿಲೋ ಇದ್ದೀರಿ. ಯಾವಾಗ ಕೂತ್ಕೋಬೇಕಂದ್ರೆ ಎರಡು ಕೈಗಳನ್ನು ಈ ರೀತಿ ನೇರ ಮಾಡ್ಕೋಬೇಕು. ನಿಧಾನವಾಗಿ ನೀಸನ್ನ ಬೆಂಡ್ ಮಾಡ್ತಾ ಈ ಎರಡು ಮೊಣಕೈಯನ್ನ ತಪ್ಪು ಈ ರೀತಿ ಸಪೋರ್ಟ್ ತಗೋಬೇಕು. ಈ ಎರಡು ಕೈ ಲಾಕ್ ಮಾಡ್ಬೇಕು. ಈ ರೀತಿ ಕೂತ್ಕೋಬೇಕು. ಅರ್ಥ ಆಯ್ತಾ? ನೀವೆಲ್ಲ ಎದ್ದಿದ್ದು ಎದ್ದು ನಿಂತ್ಕೊಂಡಿದ್ದೀರಿ, ನಾನು ನಿಮ್ಮನ್ನು ಗಮನಿಸಿದ್ದೀನಿ. ಈಗ ನೀವು ಯಾವ ರೀತಿ ಎದ್ದು ನಿಂತ್ಕೊಂಡಿದ್ದೀರಿ ಅನ್ನೋದನ್ನ ನಾನು ತೋರಿಸ್ತೀನಿ. ನೀವು ಕರೆಕ್ಟ್ ಯಾವುದು ರಾಂಗ್ ಯಾವುದು ಅನ್ನೋದನ್ನ ಕರೆಕ್ಷನ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಯಾರ್ಯಾರು ಎದ್ದಿದ್ರು? ದೇವರು ಹಲವು ನಾಮ. ಈ ಸೂರ್ಯನ ಹೆಂಗಿದೆ ತಂಪಾದ ಸೂರ್ಯರಶ್ಮಿ ಕಿರಣಗಳಿಂದ ಯೋಗಾಭ್ಯಾಸ ಮಾಡ್ತಾ ಇದ್ದೀವಿ, ಮಾಡ್ತೀವಿ. ಜೂನ್ ಇಪ್ಪತ್ತೊಂದನೇ ಯಾಕೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ ನಾನು ಯಾರಿಗಾದ್ರೂ ಗೊತ್ತಾ? The long day span in the year.
ದೇಹವಿದು ಭೂಮಿಯಂತೆ ಪಂಚಭೂತ ಸೃಷ್ಟಿಯು, ದೇಹವಿದು ಭೂಮಿಯಂತೆ ಪಂಚಭೂತ ಸೃಷ್ಟಿಯು, ಅರಿತು ಬಾಳಿ ಸಗ್ಗವು ಮರಿತು ಬಾಳಿ ನರಕವು, ಅರಿತು ಬಾಳಿ ಸಗ್ಗವು ಮರಿತು ಬಾಳಿ ನರಕವು. ಯೋಗ ಮಾಡಿ ಯೋಗಿಯಾಗು ಸಾಧನೆ ನಮ್ಮೊಡನಿದೆ, ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ, ಯೋಗದಿಂದ ರೋಗ ದೂರ ಸಾರ್ಥಕದ ಬದುಕಿದೆ.
Yoga for self and society. Theme is Yoga for self and society. ಆರೋಗ್ಯಕ್ಕಾಗಿ ಯೋಗ, ಮಾಡಿದರೆ ಯೋಗ ಓಡುವುದು ರೋಗ, ಕರೋರ್ ರೋಗ ಕರೋ ಯೋಗ ರಹೋ ನಿರೋಗ. ನಾವೆಲ್ಲರೂ ಮಾನಸಿಕ, ಭೌತಿಕ, ದೈಹಿಕ ನೆಮ್ಮದಿಗಾಗಿ ಯೋಗ ಮಾಡುವುದನ್ನು ರೂಢಿಸಿಕೊಳ್ಳಬೇಕು. ಇವತ್ತಿನ ಯೋಗ ಕಾರ್ಯಕ್ರಮವನ್ನ ಸ್ವಾಗತ ಗೀತೆ ಮುಖಾಂತರ ಪ್ರಾರಂಭ ಮಾಡೋಣ. ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮನ್ ಕೊಲ್ಲ ಶೇಷಗಿರಿರಾವ್ ಸರ್ ಅವರು ಉದ್ಘಾಟನೆ ಮಾಡೋದ್ರ ಮುಖಾಂತರ ಚಾಲನೆ ಕೊಟ್ಟಿದ್ದಾರೆ. ಈಗ ಸ್ವಾಗತ ಡ್ಯಾನ್ಸ್.